ಪಾದಯಾತ್ರೆಯಲ್ಲಿ ನಿನ್ನ ಮುಕ್ತಾಯ ಸಮಾರೋಪ ಸಮಾರಂಭದಲ್ಲಿ ಇದೀವಿ ಈ ಸದ್ಯ ಸರ್ ಜೊತೆಲಿ ಇದ್ದಾರೆ ಮಾತಾಡೋಣ ಬನ್ನಿ ಸರ್ ಹೇಳಿ ಪಾದಯಾತ್ರೆ ಹೇಳಬೇಕು ಬೆಂಗಳೂರಿನಿಂದ ಮೈಸೂರು ವರೆಗೆ ಎಂಟು ದಿನಗಳ ನಿರಂತರವಾಗಿ ಮಾಡಿರ್ತಕ್ಕಂಥ ಪಾದಯಾತ್ರೆ ಬಹಳ ಯಶಸ್ವಿ ಕಂಡಿದೆ ಇವತ್ತು ಸಮಾರೋಪ ಸಮಾರಂಭ ಸನ್ಮಾನ್ಯ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ರೈತ ನಾಯಕರು ಮತ್ತು ಹುಟ್ಟು ಹೋರಾಟಗಾರಾಗಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ಮತ್ತು ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರ ಮಾರ್ಗದರ್ಶನದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಬಿ ವೈ ವಿಜೇಂದ್ರವರ ಮತ್ತು ಜೆ ಡಿ ಎಸ್ ಮುಖಂಡರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಬಹುಶಃ ಎರಡು ಪಕ್ಷ ಒಟ್ಟಾರೆ ಯಾವ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡ್ತಕ್ಕಂಥ ಸನ್ನಿವೇಶದಲ್ಲಿ ನನಗೆ ಆಗಿರ್ತಕ್ಕಂಥ ಕೆಲವೊಂದು ಅನುಭವಗಳನ್ನು ತಮ್ಮ ಜೊತೆಗೆ ಹಂಚಕ್ಕೆ ಪ್ರಯತ್ನ ಮಾಡ್ತಾಯಿದ್ದೆ ಪ್ರಾರಂಭದಲ್ಲಿ ಕೆಂಗೇರಿಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಪಾದಯಾತ್ರೆ ಉದ್ಯೋಗಕ್ಕೂ ಕೂಡ ಸಾರ್ವಜನಿಕರು ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಮಿತ್ರ ಪಕ್ಷ ಸಂಯುಕ್ತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಇಲ್ಲೇನು ನಡೀತಾ ಇದೆ ಅಂಥೇಳಿ ಸ್ವಯಂ ಪ್ರೇರಿತವಾಗಿ ಅನೇಕ ಯುವಕರು ಹಿರಿಯರು ಮಹಿಳೆಯರು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಅನೇಕ ಕಾರ್ಯಕ್ರಮದಲ್ಲಿ ಬೆಂಬಲವನ್ನು ಸೂಚನೆ ಮಾಡ್ತಕ್ಕಂಥದ್ದು ನನಗೆ ಮೊದಲು ಕಂಡಿರ್ತಕ್ಕಂಥ ವಿಜಯ ಅಂತ ನನಗನ್ನಿಸ್ತಾ ಇದೆ ಅದರ ಜೊತೆಗೆ ಪಾದಯಾತ್ರೆ ಉದ್ದಕ್ಕೂ ಕೂಡ ಅಲ್ಲಿ ನೆರೆದಿರ್ತಕ್ಕಂಥ ಅನೇಕ ಯುವಕರು ಮತ್ತು ಅನೇಕ ನಾಗರಿಕರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಒಂದು ನಾಟ್ಯ ಭರತನಾಟ್ಯ ಅನೇಕ ಡೊಳ್ಳು ಕುಣಿತ ಈ ರೀತಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ನಾವು ಪಾದಯಾತ್ರೆ ಮಾಡ್ತಕ್ಕಂಥದ್ದು ಕೂಡ ನೋಡಿದ್ದೇವೆ ಬಹುಶಃ ಒಂದು ನೂರ ಮೂವತ್ತು ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ ಏನು ಅನ್ನಿಸ್ತಾ ಇದೆ ಅಂತ ಕೇಳಿದರೆ ಇದು ಹೀಗೆ ನಿರಂತರವಾಗಿ ಪಾದಯಾತ್ರೆ ಜರುಗಬೇಕಾಗಿತ್ತು ಇವತ್ತು ಯಾಕೆ ಸಮಾರೋಪ ಆಗ್ತಿದೆ ಅಂತ ಕಿಶೆ ಅನ್ನಿಸ್ತಾ ಇದೆ ಯಾಕಂದರೆ ಇದು ಒಂಥರ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಆಗಿರೋದ್ರಿಂದ ಜನ ಬಂದು ಬಂದು ಕೇಳೋದರಿಂದ ಅವರಿಗೆ ಸಾಕಷ್ಟು ಮಾಹಿತಿ ಕೊಡೋದರಿಂದ ಮತ್ತು ಅದೇ ರೀತಿ ನಮ್ಮ ನಾಯಕರಾಗಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವಿಜೇಂದ್ರ ಅವರವರು ನಿಖಿಲ್ ಕುಮಾರಸ್ವಾಮಿ ಅವರು ಉತ್ಸವ ಏನು ಅವರಲ್ಲಿರ್ತಕ್ಕಂಥ ಚೈತನ್ಯ ನೋಡಿದಾಗ ಇದು ಪಕ್ಷಕ್ಕೆ ಹೊಸ ಉರುಪು ಬಂದಿರತಕ್ಕಂಥ ಒಂದು ಸನ್ನಿವೇಶ ಕಾಣ್ತಾ ಇದೆ ಸನ್ಮಾನ್ಯ ಬಿ ವೈ ಯಜೇಂದ್ರ ಅವರು ಹೆದರ್ತಾ ಇಲ್ಲ ಇವತ್ತು ಕೇವಲ ನೂರ ಮೂವತ್ತು ಕಿಲೋಮೀಟರು ಆಗಿಲ್ಲ ಇನ್ನೂ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತು ಕರ್ನಾಟಕದ ಮೂಲೆ ಮೂಲೆಯೊಂದನು ಕೂಡ ಇವತ್ತು ಆಗಬೇಕು ಅಂತೇಳಿ ಬಹಳಷ್ಟು ಜನ ನಮ್ಮ ನಾಯಕರು ಹೇಳ್ತಾ ಇದ್ದಾರೆ ಇವತ್ತು ಇವತ್ತು ಬರೀ ಕೇವಲ ದಕ್ಷಿಣ ಕರ್ನಾಟಕದಲ್ಲಿ ಪಾದಯಾತ್ರೆ ಆಗಿ ಸಾಲದು ಅಂತ ಉತ್ತರ ಕರ್ನಾಟಕದಲ್ಲಿ ಕೂಡ ಇವತ್ತು ಬೀದರ್ದಿಂದ ಬಳ್ಳಾರಿಯವರಿಗೆ ಆಗಿರ್ಬೋದು ದಾವಣಗೆರೆಯಿಂದ ಬಳ್ಳಾರಿಯವರಿಗೆ ಆಗಿರ್ಬೋದು ಈ ರೀತಿ ಕಾರ್ಯಕ್ರಮಗಳು ಮಾಡೋದ್ರ ಮುಖಾಂತರ ಹೆಚ್ಚಿನ ಸಂಖ್ಯೆ ಅದು ವಿಶೇಷವಾಗಿ ಏನು ಹಗರಣ ನಡೆದಿದೆ ಇವತ್ತು ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ಹಗರಣ ಜನಾಂಗ ಇರ್ತಕ್ಕಂಥ ಏನು ಸ್ಥಳಗಳಿವೆ ಆ ಸ್ಥಳಗಳಲ್ಲಿ ಇವತ್ತು ಯಾದಗಿರಿ ಜಿಲ್ಲೆ ಆಗಿರ್ಬೋದು ಕಲಬುರಗಿ ಜಿಲ್ಲೆ ಆಗಿರ್ಬೋದು ರಾಯಚೂರು ಜಿಲ್ಲೆ ಆಗಿರ್ಬೋದು ಬಳ್ಳಾರಿ ಜಿಲ್ಲೆ ಆಗಿರ್ಬೋದು ಚಿತ್ರದುರ್ಗ ಜಿಲ್ಲೆ ಆಗಿರ್ಬೋದು ಈ ಜನರಿಗೆ ಪರಿಶಿಷ್ಟ ಪಂಗಡದವರಿಗೆ ಆಗಿರತಕ್ಕಂಥ ಅನ್ಯಾಯದ ಬಗ್ಗೆ ತಿಳಿದು ಏಳಿಸ್ತಕ್ಕಂಥ ಕಾರ್ಯಕ್ರಮ ಮತ್ತೊಮ್ಮೆ ಹಮ್ಮಿಕೊಳ್ಬೇಕು ಅಂತೇಳಿ ನನ್ನ ಪಕ್ಷದ ಹಿರಿಯರಿಗೆ ನಾನು ತಮ್ಮ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ ಬಹುಶಃ ಇದು ಯಶಸ್ವಿಯಾಗಿರ್ತಕ್ಕಂಥ ಕಾರ್ಯಕ್ರಮದಿಂದ ಇವತ್ತು ಕಾಂಗ್ರೆಸ್ ಸರ್ಕಾರ ಬೇಸತ್ತು ಹೋಗಿದೆ ಬಹುಶಃ ಇನ್ನೂ ಕೆಲವೇ ದಿನಗಳಲ್ಲಿ ಈ ಕರ್ನಾಟಕ ಸ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಅವರು ತಮ್ಮ ಕುರ್ಚಿ ಬಿಟ್ಕೊಡೋಲ್ಲಿ ನಿಶ್ಚಿತ ಅಂತ ನನಗನ್ನಿಸ್ತಾ ಇದೆ ಧನ್ಯವಾದಗಳು